ಒಂದು ಕಪ್ ತೊಗರಿಬೇಳೆ, ಅರ್ಧ ಕಪ್ ಮೊಸರು ಬೇಳೆ, ಸ್ವಲ್ಪ ಶೇಂಗಾ ಬೀಜ, ರುಚಿಗೆ ಎಷ್ಟು ಬೇಕೋ ಅಷ್ಟು ತೊಳೆದಿಟ್ಕೊಂಡು ಒಂದು ಮೂರಿಂದ ನಾಲ್ಕು ವಿಶಿಲು ಕೂಗಿಸ್ಬೇಕು. ಇಲ್ಲಿ ನಾನು ಬೀನ್ಸು, ಕ್ಯಾರೆಟು, ಬಟಾಣಿ, ಈರುಳ್ಳಿ ಎಲ್ಲ ಕೂಗ್ಸಿರ್ತೀವಲ್ಲ ಮೂರಿಂದ ನಾಲ್ಕು ವಿಶಿಲು, ಅದ್ರ ಜೊತೆಗೆ ತರಕಾರಿ ಎಲ್ಲ ಹಾಕಿ ಕೂಗಿಸ್ಕೊ. ನಾನಿಲ್ಲಿ ಬ್ರೌನ್ ರೈಸ್ ತಗೊಂಡಿದ್ದೀನಿ ಒಂದು ಕಪ್ಪು. ಒಂದು ಕಪ್ ತೊಗರಿಬೇಳೆಗೆ ಒಂದು ಕಪ್ಪು ಬ್ರೌನ್ ರೈಸ್ ತಗೊಂಡಿದ್ದೀನಿ. ಅದ್ರ ಜೊತೆ ತರಕಾರಿ ಎಲ್ಲ, ಸ್ವಲ್ಪ ಹುಣಸೆಹಣ್ಣು. ಬಾಣಲಿಯಲ್ಲಿ ಎಣ್ಣೆ ಹಾಕ್ಕೊಂಡು ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೊಟೊ, ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು. ನಾನಿಲ್ಲಿ ಬಿಸಿಬೇಳೆ ಬಾತ್ ಎಮ್ ಟಿ ಆರ್ ತಗೊಂಡಿದ್ದೀನಿ. ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ತೀನಿ, ತುಪ್ಪ ಎಲ್ಲ ಫ್ರೈ ಮಾಡ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಬಿಸಿ ಬಿಸಿಯಾದ ಬಿಸಿಬೇಳೆ ಬಾತ್ ರೆಡಿಯಾಗಿದೆ.
ಮುನಿಸಲು ಬರದಂತೆ ದೂರ.